ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ8 ವಿಶ್ವರೂಪ. ಶ್ರೀ ಗುರುಗೀತಾ ಸದ್ಗುರುವಿನ ಆಧ್ಯಾತ್ಮ ಸ್ಥಿತಿಯ ಪರಾಕಾಷ್ಠೆಯ ಬಗ್ಗೆ ಗುರು ವಿಶ್ವಂ ನ ಚಾನ್ಯೋಸ್ತಿ ಅಂದರೆ ಸರ್ವಂ ಖಲ್ವಿದಂ ಬ್ರಹ್ಮ. ಈ ಸರ್ವವೂ ಬ್ರಹ್ಮವೇ ಎಂದು ವೇದಗಳು ಉದ್ಘೋಷಿಸುತ್ತಲಿವೆ. ಇದನ್ನೇ ಇಂದುಗಲಡಂದು లేడని ಸಂದೇಹಮು ವಲದು ಚಕ್ರಿ. ಭಾಗವತವನ್ನು ತೆಲುಗು ಅವತರಣ ಲಿಖಿಯಲ್ಲಿ ಅನುವಾದಗೈದ ಶ್ರೀ ಪೋತನರ ಭಾಗವತದ ಪ್ರಸಿದ್ಧ ಉಕ್ತಿ. ಇಲ್ಲಿ ಇರುವನು ಅಲ್ಲಿಲ್ಲ ಎಂಬ ಸಂದೇಹ ಬೇಡ. ಚಕ್ರಧಾರಿಯಾದ ಶ್ರೀಹರಿಯು ಸರ್ವತ್ರ ಇರುವನು ಎಂದು ಭಾಗವತ ಸಾರುತ್ತಲಿದೆ. ಹೇಗೆ ಸದಾ ಸರ್ವದಾ ಸರ್ವವ್ಯಾಪಿಯಾಗಿರುವ ಬ್ರಹ್ಮ ಎಂದು ಭಗವಂತ ಎಂದು ಹೇಳಲ್ಪಡುತ್ತಿರುವನೋ ತಾನಾದವನು ಮಾತ್ರವೇ ಸದ್ಗುರುವು. ಶ್ರೀಕೃಷ್ಣನು ಅರ್ಜುನನಿಗೆ ವಿಶ್ವರೂಪ ದರ್ಶನವಿತ್ತಂತೆಯೇ ಎರಡನೆಯ ದತ್ತಾವತಾರಗಳಾದ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳು ತ್ರಿವಿಕ್ರಮ ಭಾರತಿ ಎಂಬ ಸನ್ಯಾಸಿಗೂ ಅಂತೆಯೇ ವಿಶ್ವರೂಪ ದರ್ಶನ ಪ್ರಸಾದಿಸುವರು. ಈ ಕಾಲದಲ್ಲಿ ಅಜ್ಞರಾದವರೆಲ್ಲರಿಗೂ ಸ್ಥೂಲವಾದ ಅನುಭವಗಳೇ ಮೂಲಕ ಸರ್ವ ದೇವತೆಗಳು, ಮಹಾತ್ಮರು, ಜೀವಿಗಳು ಅಲ್ಲದೆ ಜಡವೆಂದು ತಿಳಿಯಲ್ಪಡುತ್ತಿರುವ ಪೂಜಾ ವಿಗ್ರಹಗಳು, ಪಟಗಳು ಸಹ ತಮ್ಮ ರೂಪವೇ ಎಂದು ತಿಳಿಸಿದವರು ಶ್ರೀ ಸಾಯಿನಾಥರೊಬ್ಬರೇ ಎಂದೆನಿಸುವುದು. ಒಂದು ದಿನ ಶಿರಡಿಯಲ್ಲಿ ಮಧ್ಯಾಹ್ನ ಶ್ರೀಮತಿ ತಾರ್ಗಡ್ ಅಡಿಗೆ ಬಡಿಸುತ್ತಿರಲು ಹಸಿವಿನಿಂದ ಬಳಲುತ್ತಿದ್ದ ನಾಯಿಯೊಂದು ಬಂದು ನಿಂತಿತು. ಕರುಣಾಜನಕವಾಗಿ ನೋಡುತ್ತಲಿತ್ತು. ತಕ್ಷಣವೇ ಆಕೆ ಒಂದು ರೊಟ್ಟಿಯ ಹಾಕಲು ಬಲು ಆತುರದಿಂದ ತಿಂದು ಹೊರಟು ಹೋಯಿತು. ಅಂದು ಸಂಜೆ ದ್ವಾರಕಾಮಾಯಿಯಲ್ಲಿ ಶ್ರೀ ಸಾಯಿನಾಥರು ಆಕೆಗೆ, ತಾಯಿ, ನೀನಿತ್ತ ರೊಟ್ಟಿಯಿಂದ ನನ್ನ ಹಸಿವೆ ತೀರಿ ಪ್ರಾಣ ಸ್ವಸ್ಥಾಯಿತು ಎಂದರು. ಆಕೆ ಆಶ್ಚರ್ಯದಿಂದ, ನಾನು ನಿಮಗೆ ಅನ್ನವಿತ್ತಿದ್ದು ಯಾವಾಗ ಎಂದು ಕೇಳಲು, ಮಧ್ಯಾಹ್ನ ನೀನಿತ್ತ ರೊಟ್ಟಿಯನ್ನು ತಿಂದ ನಾಯಿ ನಾನೇ. ಸರ್ವ ಜೀವಿಗಳ ರೂಪಗಳಲ್ಲಿಯೂ ನಾನೇ ಸರ್ವದಾ ಇರುವನು. ಹಸಿದ ಪ್ರಾಣಿಗೆ ಭೋಜನವಿತ್ತು ಬಳಿಕೆ ನೀನು ತಿನ್ನು, ನಿನಗೆ ಪರಮಶ್ರೇಯಸ್ಸು ಲಭಿಸುತ್ತದೆ. ಮಸೀದಿನಲ್ಲಿ ಕುಳಿತು ನಾನೆಂದಿಗೂ ಅಸತ್ಯ ನುಡಿಯನು ಎಂದು ತೃಪ್ತಿಯ ನೆಗೆಯಿಂದ ಹೇಳಿದರು.
ಒಂದು ದಿನ ಸಾಯಂಕಾಲ ಶ್ರೀ ಸಾಯಿ ಮಸೀದಿಯ ಮುಂದೆ ಪ್ರಹರಿ ಗೋಡೆಗೆ ಒರಗಿ ನಿಂತು ತಾತ್ಯಾ ಮೊದಲಾದ ಭಕ್ತರೊಂದಿಗೆ ಮಾತನಾಡುತ್ತಿದ್ದರು. ಲಕ್ಷ್ಮೀಬಾಯಿ ಶಿಂಡೆ ಬಂದು ನಮಸ್ಕರಿಸುತ್ತಿದ್ದಂತೆಯೇ, "ಅಮ್ಮ, ನನಗೆ ಭಾಳ ಹಸಿವೆಯಾಗಿದೆ" ಎಂದರು. ಆಕೆ ತಕ್ಷಣವೇ ಹೋಗಿ ರೊಟ್ಟೆ ಮತ್ತು ಪಲ್ಯವನ್ನು ಮಾಡಿ ತಂದು ಸಮರ್ಪಿಸಿದಳು. ಆದರೆ ಬಾಬಾ ಅದನ್ನು ಪಕ್ಕದಲ್ಲಿ ಇದ್ದ ನಾಯಿಗೆ ಹಾಕಿದರು. ಆಕೆ ಬಾಧೆಪಡುತ್ತಾ ಬಾಧೆಗೊಳಗಾಗಿ, "ನಿಮಗಾಗಿ ಶ್ರಮಪಟ್ಟು ತಂದಿದ್ದೀನಿ" ಎಂದಳು. ಆಗ ಬಾಬಾ, "ಅದರ ಹಸಿವು ನೀಗದರೆ ನನ್ನ ಹಸಿವು ನೀಗಿದಂತೆಯೇ ಸರಿ. ಅದಕ್ಕೆ ಮಾತು ಬರದಿಲ್ಲಬಹುದು, ಆದರೆ ಆತ್ಮ ಇದೆ. ಹಸಿದ ಪ್ರಾಣಿಗೆ ಅನ್ನ ಇತ್ತರೆ ನನಗೆ ನೀಡಿದಂತೆಯೇ ಹೌದು" ಎಂದರು. ಅಂದಿನಿಂದ ಪ್ರತಿದಿನವೂ ಅದೇ ಸಮಯಕ್ಕೆ ಸರಿಯಾಗಿ ಆಕೆ ನಿಯಮದಿಂದ ತನ್ನ ಜೀವಮಾನ ಪರ್ಯಂತವೂ ಬಾಬಾರಿಗೆ ರೊಟ್ಟಿ ಸಮರ್ಪಿಸಿದಳು. ಆದ್ದರಿಂದಲೇ ತಮ್ಮ ಭೌತಿಕ ದೇಹ ತ್ಯಜಿಸುವ ಕಡೇ ಕ್ಷಣದಲ್ಲಿ ಶ್ರೀ ಸಾಯಿ ಸಮರ್ಥರು ಆಕೆಯನ್ನು ಅನುಗ್ರಹಿಸಿ 9 ರೋಗಗಳನ್ನು ಪ್ರಸಾದಿಸಿದರು. ವರ್ಷದ ಕೆಲವು ತಿಂಗಳುಗಳ ಕಾಲ ಶ್ರೀಮತಿ ಖಾಪರ್ಡೆ ಶಿರಡಿಯಲ್ಲಿ ತಂಗಿದವಳಾಗಿ ನಿತ್ಯವೂ ಬಾಬಾರಿಗೆ ನೈವೇದ್ಯ ಸಮರ್ಪಿಸುತ್ತಿದ್ದಳು. ಆಕೆ ಆಗಾಗ ಬಾಬಾರನ್ನು ತನ್ನ ಮನೆಗೆ ಭೋಜನಕ್ಕೆ ಆಹ್ವಾನಿಸುತ್ತಿದ್ದಳು. ಕೆಲವು ದಿನಗಳ ಕಾಲ ಬಾಬಾ ನಕ್ಕು ಸುಮ್ಮಗಾಗಿದ್ದರು. ಎರಡು ಬಾರಿ ಬರುತ್ತೇನೆ ಎಂದರೇ ಹೊರತು ಬರಲಿಲ್ಲ. ಆದರೆ ಮರುದಿನ ಆಕೆ ಅಡಿಗೆ ಮಾಡುತ್ತಿರಲು ಒಂದು ನಾಯಿ ಅಡಿಗೆಯ ಸುವಾಸನೆಯ ಜಾಡ ಹಿಡಿದು ಮನೆಯೊಳಗೆ ಹೊಕ್ಕಿತು. ಅದು ಅಡಿಗೆಯನ್ನು ಮುಟ್ಟತ್ತೆ ಅನ್ನೋ ಇದರಿಂದ ಆಕೆ ಒಲೆ ಒಳಗಿದ್ದ ಉರಿಯುತ್ತಿರುವ ಕೊಳ್ಳಿಯನ್ನು ಅದರ ಮೇಲೆ ಎಸೆದ್ಲು. ಆ ನಾಯಿ ಓಡಿಹೋಯಿತು. ತದನಂತರ ಆಕೆ ದ್ವಾರಕಾಮಾಯಿಗೆ ನೈವೇದ್ಯವನ್ನು ತೆಗೆದುಕೊಂಡು ಹೋಗಿದ್ದಂತೆಯೇ ಬಾಬಾ, "ನಾನು ಬಂದರೆ ಉರಿಯುವ ಕೊಳ್ಳಿಯನ್ನು ನನ್ನ ಮೇಲೆ ಹಾಕ್ತೀಯಾ?" ಎಂದರು. ಮೊದಲು ಆಕೆ ನಿರ್ಬರಗಾದಳು. ಆದರೆ ಅನಂತರ ವಾಸ್ತವ್ಯವನ್ನು ತಿಳಿದುಕೊಂಡಳು, ನಿಜಾನ್ನ ತಿಳಿದುಕೊಂಡಳು.
ಉಬ್ಬಸದಿಂದ ಬಾಧೆಪಡುತ್ತಿದ್ದ ಹಂಸರಾಜ್ ಅದನ್ನು ಭರಿಸಲಾಗದೆ ಹೆಂಡತಿಯೊಂದಿಗೆ ಶಿರಡಿಯಲ್ಲಿ ಕೆಲಕಾಲ ತಂಗಿದನು. ಬಾಬಾರ ಕೃಪೆಯಿಂದ ವ್ಯಾಧಿ ಗುಣಮುಖ ಆಯಿತು. ಆದರೆ ಶ್ರೀ ಸಾಯಿ ಅವನ್ನ ಹುಳಿ ಮೊಸರು ತಿನ್ನುವುದು ಸಂಪೂರ್ಣವಾಗಿ ನಿಷೇಧಿಸಿದರು. ಆದರೆ ಅವನು ಮೂರ್ಖತ್ವದಿಂದ ಹೆಂಡತಿಯಿಂದ ಪ್ರತಿದಿನ ಹಾಲನ್ನು ಹೆಪ್ಪು ಹಾಕಿಸುತ್ತಿದ್ದನು. ಆ ವಿಷಯವನ್ನು ಬಾಬಾರಿಗೆ ಹೇಳಗೂಡಲಿಲ್ಲ. ಆದರೆ ಅದೇನು ವಿಚಿತ್ರವೋ ಏನೋ, ಪ್ರತಿದಿನ ಅವರಿಬ್ಬರೂ ಆರತಿಗೆ ದ್ವಾರಕಾಮಾಯಿಗೆ ಹೋಗಿ ಬರುವಷ್ಟರೊಳಗೆ ಒಂದು ಬೆಕ್ಕು ಬಂದು ಆ ಮೊಸರನ್ನು ಕುಡಿಯುತ್ತಿತ್ತು. ಒಂದು ದಿನ ಅವನು ಕೋಪದಿಂದ ಕೆರಳಿ ಆರತಿಗೂ ಸಹಿತ ಹೋಗದಂತೆ ಹೊಂಚು ಹಾಕ್ಕೊಂಡು ಇದ್ದನು. ಬೆಕ್ಕು ಬಂದು ಮೊಸರನ್ನು ಮುಟ್ಟಿ ತಿಂದಂತೆಯೇ ದೊಣ್ಣೆಯಿಂದ ಬಡಿಯಲು ಓಡಿಹೋಯಿತು. ಅನಂತರ ಅವನು ಮಸೀದಿಗೆ ಹೋಗುತ್ತಿದ್ದಂತೆಯೇ ಬಾಬಾ, ಇಲ್ಲೊಬ್ಬ ಮೂರ್ಖನು ಹುಳಿ ಮೊಸರು ತಿಂದು ಸಾಯಲಿಕ್ಕೆ ಯತ್ನಿಸುತ್ತಾನೆ. ಆದರೆ ಪ್ರತಿದಿನ ಅವನು ತಿನ್ನದಂತೆ ನೋಡಿಕೊಳ್ಳುತ್ತಾ ಇದ್ದೀನಿ. ಅವನು ನನ್ನನ್ನು ಇಂದು ದೊಣ್ಣೆಯಿಂದ ಹೊಡೆದನು ಎಂದರು. ಶ್ರೀ ಸಾಯಿನಾಥರು ಒಂದೆಡೆ ಭಕ್ತರನ್ನು ರಕ್ಷಿಸುತ್ತಲೂ ಮತ್ತೊಂದೆಡೆ ಅವರಿಂದ ಬೈಗುಳಗಳನ್ನು ಹೊಡೆತಗಳನ್ನು ಸಹಿಸಿಕೊಳ್ಳಬೇಕಾಗಿತ್ತು. ಒಂದು ಬಾರಿ ನಾನಾ ಸಾಹೇಬ್ ಡೇಂಗಳೆ ರುಚಿಕರವಾದ ಖಾದ್ಯಗಳನ್ನು ಬೆಳ್ಳಿ ತಟ್ಟೆಯಲ್ಲಿ ಇರಿಸಿ ಬಾಬಾರಿಗೆ ಅರ್ಪಿಸಿದನು. ಬಾಬಾ ಅವರು ಮುಂದಿರಿಸಿದ ತಟ್ಟೆಯನ್ನು ನೋಡಿ ಚಪ್ಪಾಳೆ ತಟ್ಟಿದರು. ತಕ್ಷಣವೇ ಒಂದು ಕಪ್ಪು ನಾಯಿ ಬಂದು ಅವುಗಳನ್ನು ತಿನ್ನಗೂಡಿತು. ಅದನ್ನು ಕಂಡು ಡೇಂಗಳೆ ಮನಸ್ಸಿನಲ್ಲಿಯೇ ಅಸಹ್ಯಪಟ್ಟನು. ತಕ್ಷಣವೇ ಬಾಬಾ ಆ ತಟ್ಟೆಯನ್ನು ದೂರ ತಳ್ಳಿ, ಇದನ್ನು ನೀನೇ ತೆಗೆದುಕೋ, ನನಗೆ ಬೇಡ ಎಂದರು. ಆ ಜೀವಿಯನ್ನು ಕಂಡು ಅಸಹ್ಯಪಟ್ಟರೆ ಬಾಬಾರನ್ನು ಕಂಡು ಅಸಹ್ಯಪಟ್ಟಂತೆಯೇ ಸರಿ. ಒಂದು ಬಾರಿ ಶಿರಡಿಯ ವಾಸಿಗಳೊಬ್ಬರು ಒಂದು ಹೋರಿ ಗಂಡು ಕರುಗೆ ಹಣೆಯ ಮೇಲೆ ತ್ರಿಶೂಲ ಮುದ್ರೆಯನ್ನು ಇಟ್ಟು ಶಿವನ ನಂದಿಯೆಂದು ಸ್ವತಂತ್ರವಾಗಿ ಬಿಟ್ಟಿದ್ದರು. ಕೆಲ ಕಾಲಕ್ಕೆ ಅದು ಬೆಳೆದು ಪೈರುಗಳನ್ನು ಹಾಳು ಮಾಡುತ್ತಾ ಇತ್ತು. ಶಿವನ ಎತ್ತು ಎಂದು ಯಾರೂ ಅದನ್ನು ದಂಡಿಸ್ತಾ ಇರಲಿಲ್ಲ. ಕಡೆಗೆ ಊರಿನ ದೊಡ್ಡವರೆಲ್ಲರೂ ಒಂದು ಕಡೆ ಸೇರಿ ಅದನ್ನು ಕಟ್ಟಿ ದನದ ದೊಡ್ಡಿಯಲ್ಲಿ ಇರಿಸಿ ತಮ್ಮ ಖರ್ಚಿನಿಂದಲೇ ಅದನ್ನು ದಷ್ಟಪುಷ್ಟಿಯಾಗಿ ಮೇಯಿಸಬೇಕೆಂದು ನಿರ್ಣಯಿಸಿ ಒಂದು ತಿಂಗಳ ಖರ್ಚನ್ನಿತ್ತು ಒಬ್ಬ ಮಾರ್ವಾಡಿಯೊಂದಿಗೆ ಅದನ್ನು ಯಾವಲಾಗೆ ಕಳುಹಿಸಿದರು. ಸಾಯಂಕಾಲ ಆ ಮಾರ್ವಾಡಿ ಶಿರಡಿಗೆ ಹಿಂದಿರುಗಿ ಆ ಕೆಲಸ ಆಯಿತು ಅಂತ ಅಂದನು. ಮರುದಿನ ಬೆಳಗಿನ ಜಾವ ಗ್ರಾಮದಲ್ಲೊಬ್ಬ ಭಕ್ತನಿಗೆ ಶ್ರೀ ಸಾಯಿ ಮೂರು ಬಾರಿ ಕನಸಿನಲ್ಲಿ ಕಂಡು, ನನ್ನನ್ನು ರಹದಾದಲ್ಲಿ ಒಬ್ಬ ಕಸಾಯಿ ಅಂಗಡಿಯ ಮುಂದೆ ಕಟ್ಟಿದ್ದಾರೆ, ತಕ್ಷಣವೇ ಬಂದು ಬಿಡಿಸು ಎಂದರು. ಬೆಳಗಾದ ನಂತರ ಅವನು ಆಶ್ಚರ್ಯದಿಂದ ಯಾವಲಾಗೆ ಹೋಗಿ ವಿಚಾರಿಸಲು ನಿಜವಾಗಿಯೇ ಮಾರ್ವಾಡಿ ಆ ಎತ್ತನ್ನು 14 ರೂಗಳಿಗೆ ಒಬ್ಬ ಕಸಾಯಿನಿಗೆ ಮಾರಿರುವನೆಂದು ತಿಳಿಯಿತು. ಆಗ ಅವನು ಅದನ್ನು ಬಿಡಿಸಿಕೊಂಡು ದನದ ದೊಡ್ಡಿಯಲ್ಲಿ ಒಪ್ಪಿಸಿ ಶಿರಡಿಗೆ ಬಂದು ಗ್ರಾಮದ ದೊಡ್ಡವರಿಗೆ ದೂರು ನೀಡಿದನು. ಅವರು ಮಾರ್ವಾಡಿಗೆ ಶಿಕ್ಷೆಯನ್ನಿತ್ತರು. ಒಮ್ಮೆ ಶ್ರೀ ಸಾಯಿ ಹೋಳಿಗೆ ಬೇಕನ್ನಲು ನಾನಾ ಚಾಂದೋರ್ಕರ್ಗೆ ತಾನೇ ತಯಾರಿಸಿ ಸಮರ್ಪಿಸಿದನು. ಶ್ರೀ ಸಾಯಿ ಆ ಹೋಳಿಗೆಗಳ ಮುಟ್ಟಲೂ ಇಲ್ಲ, ಅಂತೆಯೇ ಕೂತಿದ್ದರು. ಅವುಗಳ ಮೇಲೆ ನೊಣ ಇರುವೆಗಳು ಸೇರಿದವು. ಆಗ ಸಾಯಿ ನಾನಾ ಚಾಂದೋರ್ಕರ್ನೊಂದಿಗೆ ನಾನು ಸೇವಿಸಿದ ಆಯಿತು, ನೀನು ತೆಗೆದುಕೋ ಎಂದರು. ನಾನಾ ಅತ್ಯಂತ ಆಶ್ಚರ್ಯನಾಗಿ ಕೋಪಗೊಂಡು ಭೋಜನವನ್ನು ಸೇವಿಸದೆ ಚಾವಡಿಯಲ್ಲಿ ಮಲಗಿಕೊಂಡನು. ಶ್ರೀ ಸಾಯಿ ಅವನನ್ನು ಕರೆಯಿಸಿಕೊಂಡು, ನಾನಾ, 18 ವರ್ಷಗಳು ನನ್ನ ಬಳಿಯಿದ್ದು ನೀನು ಗ್ರಹಿಸಿದ್ದು ಇದೇ ಏನು? ಆ ಇರುವು ನೊಣಗಳ ರೂಪದಲ್ಲಿ ನಾನೇ ಸೇವಿಸಿದೆನು, ನೀನು ಪ್ರಸಾದ ತೆಗೆದುಕೋ ಎಂದರು. ಅವುಗಳ ರೂಪದಲ್ಲಿ ನೀವೇ ಸೇವಿಸಿದಿರಿ ಅಂತ ನನಗೆ ಪ್ರಮಾಣ ಬೇಕು ಎಂದು ಕೇಳಿದನು ನಾನಾ. ಬಾಬಾ ತಕ್ಷಣವೇ ಒಂದು ಭಂಗಿಮೆಯನ್ನು ಮಾಡಿದರು. ತನಗೆ ಬಿಟ್ಟು ಇನ್ನಾರಿಗೂ ತಿಳಿಯದ ತನ್ನ ಜೀವನದ ರಹಸ್ಯ ಬಾಬಾರಿಗೆ ತಿಳಿಯದೆಂದು ನಾನಾ ಗುರುತಿಸಿದನು. ತನ್ನ ಹೃದಯದೊಳು ಇದ್ದಂಥ ಎಲ್ಲ ಜೀವಿಗಳಲ್ಲಿಯೂ ಶ್ರೀ ಸಾಯಿನಾಥರೇ ಇರುವರೆಂದು ನಾನಾಗೆ ಅರ್ಥವಾಗಿ ಸಂತೋಷದಿಂದ ಪ್ರಸಾದ ಸ್ವೀಕರಿಸಿದನು. ನಿಜವಾಗಿಯೂ ಜಡವಸ್ತುಗಳು ಬ್ರಹ್ಮವೇ. ಆ ಸತ್ಯವನ್ನು ತಿಳಿಸುವ ತಮ್ಮ ಲೀಲೆಗಳನ್ನು ಭಕ್ತರು ಪೂಜಿಸುವ ವಿಗ್ರಹ ಪಟಗಳವರೆಗಷ್ಟೇ ಶ್ರೀ ಸಾಯಿ ಪರಿಮಿತಗೊಳಿಸಿದರು. ಇಲ್ಲದಿದ್ದಲ್ಲಿ ನಮ್ಮ ದಿನನಿತ್ಯದ ಜೀವನ ವಿಧಾನವೇ ತಾರುಮಾರಾಗುತ್ತಾ ಇತ್ತು. ಭಗವಂತರಾವ್ ಕ್ಷೀರಸಾಗರ್ ಮರಣಿಸಿದ ಮೇಲೆ ಅವನ ಮಗ ಮನೆಯಲ್ಲಿಯ ದೇವತಾ ವಿಗ್ರಹಗಳ ಪೂಜೆ ನೈವೇದ್ಯಗಳನ್ನು ನಿಲ್ಲಿಸಿಬಿಟ್ಟನು. ಅವನು ಮೊದಲು ಬಾರಿ ಶಿರಡಿಗೆ ಬರುತ್ತಲೇ ಶ್ರೀ ಸಾಯಿ, ಇವನ ತಂದೆ ನನ್ನ ಆಪ್ತನು, ನನಗೆ ನೈವೇದ್ಯ ನೀಡದೆ ಏನೂ ತಿನ್ನುತ್ತಾ ಇರಲಿಲ್ಲ. ಅವನ ಮರಣಾನಂತರ ಇವನು ನೈವೇದ್ಯ ನೀಡದೆ ನನ್ನನ್ನು ವಿಠಲನನ್ನು ಉಪವಾಸ ಕೆಡವಿರುವನು. ಇವನಿಗೆ ಹಿತನುಡಿಯಲು ಇಲ್ಲಿಗೆ ಕರೆಸಿದ್ದೀನಿ ಎಂದರು. ತಾಯಿ ತಂದೆಯರ ಭಕ್ತಿ ಮಾರ್ಗವು ಸಂತತ ಸಂತತಿಯನ್ನು ಕಾಪಾಡುವುದು. ಅವರು ಮನೆಯಲ್ಲಿ ಗೈದ ಪೂಜೆಯು ಶ್ರೀ ಸಾಯಿನಾಥರಿಗೆ ಸೇರುತ್ತದೆ. ಹಾಗೆಯೇ ಒಮ್ಮೆ ಕೆಲವು ಭಕ್ತರು ಬಾಬಾರ ಫೋಟೋ ತೆಗೆಯಲು ಅನುಮತಿ ಕೋರಿದರು. ಶ್ರೀ ಸಾಯಿ ಮೊದಲು ಅನುಮತಿಸಲಿಲ್ಲ. ಅವರು ಪದೇ ಪದೇ ಕೇಳಿಕೊಳ್ಳದಕ್ಕೆ ಅಂಗೀಕಾರ ಕೊಟ್ಟರು. ಫೋಟೋ ತೆಗೆದ ನಂತರ ನೋಡಿಕೊಂಡಾಗ ಅದರಲ್ಲಿ ಶ್ರೀ ಸಾಯಿನಾಥರ ಪಾದಗಳು ಮಾತ್ರವೇ ಕಂಡವು. ಆ ವಿಚಾರವ ಬಾಬಾರಿಗೆ ನಿವೇದಿಸಲು ಮುಖ್ಯವಾದವು ಪಾದಗಳೇ ಅಲ್ಲವೇ ಎಂದರು ಬಾಬಾ. ಅದೇ ದತ್ತಪಾದುಕೆಗಳಿರುವ ಪ್ರಾಮುಖ್ಯತೆ. ಮತ್ತೊಬ್ಬ ಅವರು ಅನುಮತಿಯನ್ನು ಪಡೆಯದೆ ಫೋಟೋ ತೆಗೆದರು. ಅನಂತರ ನೋಡಿಕೊಂಡಾಗ ಆ ಫೋಟೋದಲ್ಲಿ ಅವನ ಗುರುವಿನ ಭಾವಚಿತ್ರವೇ ಅಚ್ಚಾಗಿತ್ತು. ಇದು ವಿಚಿತ್ರವೂ ವಿಶೇಷವೂ ಆಗಿದೆ. ಒಮ್ಮೆ ಕಾಕಾ ದೀಕ್ಷಿತ್ ತನ್ನ ಮಗನ ಉಪನಯನಕ್ಕೆ ಶ್ರೀ ಸಾಯಿನಾಥರನ್ನು ನಾಗಪುರಿಗೆ ಆಹ್ವಾನಿಸಲು ಶಿರಡಿಗೆ ಬಂದನು. ಅದೇ ಸಮಯಕ್ಕೆ ನಾನಾ ಚಾಂದೋರ್ಕರ್ ತನ್ನ ಮಗನ ವಿವಾಹಕ್ಕೆ ಶ್ರೀ ಸಾಯಿನಾಥರನ್ನು ಗ್ವಾಲಿಯರ್ಗೆ ಆಹ್ವಾನಿಸಲು ಶಿರಡಿಗೆ ಬಂದನು. ಆಗ ಶ್ರೀ ಸಾಯಿ ಸಮರ್ಥರು ಆ ಇಬ್ಬರಿಗೂ ತಮ್ಮ ಪ್ರತಿನಿಧಿಯಾಗಿ ಶ್ಯಾಮನನ್ನು ಕರೆದುಕೊಂಡು ಹೋಗಿರಿ ಅಂತ ಹೇಳಿ ತಾವು ಕಾಶಿ, ಪ್ರಯಾಗ, ಗಯೆಯನ್ನು ದರ್ಶಿಸಿ ಶ್ಯಾಮನಿಗಿಂತಲೂ ಮೊದಲೇ ಗಯಾ ಕ್ಷೇತ್ರವನ್ನು ಸೇರಬಲ್ಲವೆಂದು ಮಾತಿತ್ತರು. ಶ್ಯಾಮ ಆ ಶುಭ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಅವರೆಲ್ಲರೂ ಕೆಲವು ತಿಂಗಳ ಕಾಲ ಅಯೋಧ್ಯೆಯಲ್ಲಿಯೂ ಕಾಶಿ ಕ್ಷೇತ್ರದಲ್ಲಿಯೂ ತಂಗಿದ್ದು ಗಯೆಯಲ್ಲಿ ಒಬ್ಬ ಅರ್ಚಕರ ಮನೆಗೆ ತೆರಳಿದರು. ಅಲ್ಲಿ ಶ್ರೀ ಸಾಯಿನಾಥರ ಪಟವು ದರ್ಶನವಿತ್ತಿತ್ತು. ಅದನ್ನು ನೋಡುತ್ತಲೇ ಶ್ಯಾಮನ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿಹೋಯಿತು. ಆ ಅರ್ಚಕರಾದರೂ 12 ವರ್ಷಗಳ ಹಿಂದೆ ಶಿರಡಿಗೆ ಹೋಗಿ ಶ್ಯಾಮರ ಮನೆಯಲ್ಲಿದ್ದ ಆ ಪಟ ತನಗೆ ಬೇಕೆಂದು ಕೋರಿದ್ದರು. ಶ್ರೀ ಸಾಯಿನಾಥರ ಆಜ್ಞೆಯ ಮೇರೆಗೆ ಶ್ಯಾಮ ಆ ಪಟನ್ನು ಕೊಟ್ಟು ಇದ್ದನು. ಶ್ಯಾಮಗಿಂತಲೂ ಎಷ್ಟು ವರ್ಷಗಳ ಹಿಂದೆಯೇ ಶ್ರೀ ಸಾಯಿ ಅಲ್ಲಿ ಸೇರಿದ್ದರು. ಶ್ಯಾಮ ಆ ಅರ್ಚಕರ ಮನೆಯಲ್ಲಿ ತಂಗಿದ್ದುದೇ ಪರಮಾಶ್ಚರ್ಯ. ಅಲ್ಲಿಯೂ ಬಾಬಾ ತಮ್ಮವನ್ನು ತಮ್ಮ ಬಳಿಯೇ ಇರಿಸಿಕೊಂಡರು.
ಧೋಪೇಶ್ವರ್ನಿಂದ ಕಾಕಾ ಮಹಾರಾಜ್ ಎಂಬ ಸಿದ್ಧಪುರುಷ ಒಂದು ಬಾರಿ ಪುಣೆಗೆ ಬಂದರು. ಅಲ್ಲಿನ ಭಕ್ತರು ತಮ್ಮ ತಮ್ಮ ಮನೆಗೆ ಆಹ್ವಾನಿಸುತ್ತಿದ್ದ ಕಾರಣ ಶ್ರೀ ಸಾಯಿ ಭಕ್ತನಾದ ಸಾಠೆಯ ಮನೆಗೆ ಬರಲಾಗದೆಂದು ಕಾಕಾ ಮಹಾರಾಜ್ ಕಡಾಖಂಡಿತವಾಗಿ ಹೇಳಿದರು. ಆದರೆ ಸಾಯಂಕಾಲದ ಹೊತ್ತಿಗೆ ತಾವೇ ಸಾಠೆಯ ಮನೆಗೆ ಬರುತ್ತೇವೆ ಎಂದು ಮಾಹಿತಿ ಕಳುಹಿಸಿ ಅಂತೆಯೇ ಬಂದರು. ಇದರಿಂದ ಪರಮಾಶ್ಚರ್ಯಗೊಂಡ ಸಾಠೆ ಆನಂದಿಸುತ್ತಿರಲು ಕಾಕಾ ಮಹಾರಾಜು ಅಲ್ಲಿದ್ದ ಶ್ರೀ ಸಾಯಿನಾಥರ ಪಟವನ್ನು ತೋರಿಸಿ, ಇಲ್ಲಿಗೆ ಬರುವವರೆಗೂ ಇವರು ನನ್ನ ಬಿಡಲೇ ಇಲ್ಲ ಎಂದರು. ಮನೆಯಲ್ಲಿ ಸಾಯಿನಾಥರ ಪಟವಿದ್ದರೆ ಶ್ರೀ ಸಾಯಿನಾಥರೇ ಇದ್ದಂತೆ. ಭಗವಂತನಾದ ಸದ್ಗುರುವಿನಿಗೆ ತನ್ನ ರೂಪಗಳಾದ ಪಂಚಭೂತಗಳು ಅಧೀನದಲ್ಲೇ ಇರುತ್ತದೆ. ಬೇಸಿಗೆಯ ಕಾಲದ ಬಿಸಿಲಿನ ಧಗೆಯ ಸಹಿಸಲಾರದೆ ಭಕ್ತರೆಲ್ಲರೂ ಮನೆಗೆ ತೆರಳಿದರು. ಮಸೀದಿಯಲ್ಲಿ ಐದು ಜನ ಮಾತ್ರನೇ ಉಳಿದಿದ್ದರು. ಶ್ರೀ ಸಾಯಿ ಅವರನ್ನು ಧುನಿಯ ಹತ್ತಿರ ಕುಳಿತುಕೊಂಡು ಇರ್ರಿ ಅಂತ ಹೇಳಿದರು. ಕೆಲವು ನಿಮಿಷಗಳಿಗೆಲ್ಲ ಇಡೀ ಮಸೀದಿಯೇ ತಣ್ಣಗಾಯಿತು. ಭಕ್ತರೆಲ್ಲರೂ ಆಶ್ಚರ್ಯಚಕಿತರಾದರು. ಹಾಗೆಯೇ ಒಮ್ಮೆ ಕೊಂಡಾಜಿ ಎಂಬ ಭಕ್ತನೊಂದಿಗೆ ಶ್ರೀ ಸಾಯಿ, ನಿನ್ನ ಹುಲ್ಲಿನ ಬಣಕ್ಕೆ ಬೆಂಕಿ ಹತ್ತಿಕೊಂಡಿದೆ, ಹೋಗು ಎಂದರು. ಅವನು ಹೋಗಿ ನೋಡಲು ಅಲ್ಲಿ ಹೊಗೆಯೂ ಸಹಿತ ಇರಲಿಲ್ಲ. ಸಾಯಿ ಮತ್ತೆ ಅಂತೆಯೇ ಹೇಳಿದರು. ಆ ಬಾರಿ ಹುಲ್ಲಿನ ಬಣದಿಂದ ದಟ್ಟವಾದ ಹೊಗೆಗಳು ಬರ್ತಾ ಇತ್ತು. ಆದರೆ ಸುತ್ತಲೂ ಬಹಳಷ್ಟು ಹುಲ್ಲಿನ ಬಣಗಳಿದ್ದವು. ಗಾಳಿಯಾದರೂ ಹೆಚ್ಚಾಗಿಯೇ ಬೀಸುತ್ತಾ ಇತ್ತು. ಗ್ರಾಮಸ್ಥರು ಆ ಆಪತ್ತಿನಿಂದ ಕಾಪಾಡಿರೆಂದು ಶ್ರೀ ಸಾಯಿನಾಥರಲ್ಲಿ ಶರಣು ಬಂದರು. ಆಗ ಬಾಬಾ ಅದರ ಸುತ್ತಲೂ ಸ್ವಲ್ಪ ನೀರು ಚೆಲ್ಲಿ ಹೊತ್ತಿದ ಒಂದು ಬಣ ಮಾತ್ರವೇ ಸುಡುವದೆಂದು ಅಭಯವಿತ್ತರು. ಅಂತೆಯೇ ಆಯಿತು. ಒಮ್ಮೆ ಶ್ರೀ ಸಾಯಿ ಧುನಿಗೆ ಸೌದೆಯನ್ನು ಹಾಕುತ್ತಾ ಇದ್ದರು. ಅಗ್ನಿಜ್ವಾಲೆಗಳಾದರೂ ವಿಜೃಂಭಿಸಿ ಮಸೀದಿಯ ಮೇಲ್ಛಾವಣಿಯ ತೂಳಿಗಳು ಆಹುತಿಯಾಗುವಂತಿದ್ದವು. ಭಕ್ತರು ಕಳವಳಗೊಳ್ಳುತ್ತಿರಲು ಶ್ರೀ ಸಾಯಿ ಸಟಕಾಯಿಂದ ಪಕ್ಕದ ಕಂಬವನ್ನು ಬಡಿಯುತ್ತಲೇ ಧುನಿಯ ಜ್ವಾಲೆಗಳನ್ನು ಉದ್ದೇಶಿಸಿ ತಗ್ಗು ತಗ್ಗು ಜಾಗ್ರತೆ ಎಂದು ಆದೇಶಿಸುತ್ತಲೇ ಒಂದೊಂದು ಸಟಕಾದ ಪೆಟ್ಟಿಗೂ ಧುನಿಯ ಜ್ವಾಲೆಗಳು ಇಳಮುಖವಾಗಿ ತಗ್ಗಿ ಮಂದವಾಗಿ ಉರಿಯಲಾರಂಭಿಸಿತು.
ಭೀಮ ಎಂಬವನು ಶ್ರೀ ಸಾಯಿ ಲೀಲೆಯ ನೋಡಿ ಬಯಸಿ ಶಿರಡಿಗೆ ಬಂದನು. ಮಧ್ಯಾಹ್ನ ಆರತಿಯಾಗುತ್ತಲೇ ಶ್ರೀ ಸಾಯಿ, ನಾನು ಕರೆಯುವವರೆಗೂ ನಿಮ್ಮ ನಿಮ್ಮ ಮನೆ ಕೋಣೆಗಳಲ್ಲಿಯೇ ಇರ್ರಿ ಎಂದು ಎಲ್ಲರನ್ನೂ ಕಳುಹಿಸಿಕೊಟ್ಟರು. ಎಲ್ಲರೂ ತಮ್ಮ ತಮ್ಮ ವಸತಿಗಳ ಸೇರುತ್ತಲೇ ಸುಮಾರು 15 ನಿಮಿಷಗಳ ಕಾಲ ಮನೆಯ ಸೂರು ಹಾರಿಹೋಗುವದೆಂದು ಬಿರುಗಾಳಿ ಬೀಸಿತು. ಮೋಡಕವಿದು ಮಬ್ಬಾಗಿ ಸ್ವಲ್ಪ ಮಳೆಯೂ ಸುರಿತು. ಅನಂತರ ಬಾಬಾ ಭಕ್ತರನ್ನು ಕರೆಸಿಕೊಂಡು, ಭಯವಾಯಿತೇ ಎಂದು ಕೇಳಿದರು. ಭೀಮ ಅವರ ಪಾದಗಳಿಗೆ ನಮಸ್ಕರಿಸುತ್ತಲೇ, ಭಗವಂತನ ಲೀಲೆಯನ್ನು ನೋಡಿದೆಯಾ? ಹೀಗೆ ಎಷ್ಟು ಬೇಕಾದರೂ ನೋಡಬಲ್ಲಿಯು ಎಂದರು. ಒಮ್ಮೆ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಯಾದ ಪ್ರಧಾನ್ ಮುಂಬಯಿಗೆ ಅತ್ಯಗತ್ಯವಾಗಿ ತೆರಳಬೇಕಾಗಿತ್ತು. ಆದರೆ ಅಷ್ಟರಲ್ಲಿಯೇ ತೀವ್ರವಾದ ಮಳೆ, ಗಾಳಿ ಆರ್ಭಟ ಶುರುವಾಯಿತು. ಹಾಗೆಯೇ ಇನ್ನೂ ಕಾಲು ಗಂಟೆ ಮುಂದುವರೆದು ಕಾಲುವೆಗಳು ಉಕ್ಕಿ ಹರಿದರೆ ಮುಂಬಯಿಯನ್ನು ಸೇರಲಾಗದೆಂದು ಪ್ರಧಾನ್ ಭಯಕಂಪಿತನಾದನು. ಆಗ ತಕ್ಷಣವೇ ಶ್ರೀ ಸಾಯಿ ಸಮರ್ಥರು ದ್ವಾರಕಾಮಾಯಿಯ ಅಂಚಿಗೆ ಬಂದು ನಿಂತು ಆಕಾಶದತ್ತ ನೋಡಿ, ಹೇ ಭಗವಂತ, ಮಳೆಯ ಸಾಕು ಮಾಡು. ನನ್ನ ಮಕ್ಕಳು ಮನೆ ಸೇರಬೇಕು, ಅವರನ್ನು ಸುಖವಾಗಿ ಹೊರಗೂಡಿಸು ಎಂದರು. ತಕ್ಷಣವೇ ಮಳೆ ನಿಂತಿತು. ಪ್ರಧಾನ್ ಹೊರಟು ಮುಂಬಯಿ ಸೇರಿದನು. ಸದ್ಗುರು ಸಾಕ್ಷಾತ್ ಭಗವಂತನೇ ಹೌದು. ಸರ್ವ ಪುಣ್ಯ ತೀರ್ಥಗಳು ಅವರ ಪಾದ ಪದ್ಮಗಳಲ್ಲಿಯೇ ಇರುವುದೆಂದು ಶ್ರೀ ಗುರುಗೀತಾ ಹೇಳುತ್ತದೆ. ಗಂಗೆ ವಿಷ್ಣು ಪಾದಗಳಿಂದ ಉದ್ಭವಿಸುವಳನ್ನುವಂತೆ ಸದ್ಗುರುವು ಪ್ರತ್ಯಕ್ಷ ಆ ವಿಷ್ಣುಮೂರ್ತಿಯೇ ಸರಿ. ಆದರೆ ದಾಸಗಣು ತನ್ನ ಹರಿಕಥೆಯಲ್ಲಿ ಶ್ರೀ ಸಾಯಿನಾಥರನ್ನು ಶ್ರೀಹರಿ ಎಂದು ಕೊಂಡಾಡಿದರೂ ಅವನ ಹೃದಯದಲ್ಲಿ ಅಂತಹ ವಿಶ್ವಾಸವು ದೃಢಗೊಂಡಿರಲಿಲ್ಲ. ಭಕ್ತನಿಗೆ ಅಂತಹ ದೃಢ ವಿಶ್ವಾಸವನ್ನು ಪ್ರಸಾದಿಸುವುದು ಸದ್ಗುರುವೇ ಹೌದು. ಒಂದು ಮಹಾಶಿವರಾತ್ರಿಯ ದಿನ ದಾಸಗಣು ಗೋದಾವರಿಯಲ್ಲಿ ಪುಣ್ಯಸ್ನಾನ ಮಾಡಬಯಸಿ ಹೋಗಿ ಬರಲು ಶ್ರೀ ಸಾಯಿನಾಥ ಮಹಾರಾಜನಲ್ಲಿ ಅನುಮತಿ ಬೇಡಿದನು. ಆಗ ಶ್ರೀ ಸಾಯಿನಾಥ ಭಗವಾನರು, ಗಣು, ಅದಕ್ಕಾಗಿ ಅಷ್ಟು ದೂರ ಹೋಗಬೇಕೇ? ಶ್ರದ್ಧಾಭಕ್ತಿಗಳಿದ್ದಲ್ಲಿ ಆ ಪುಣ್ಯತೀರ್ಥಗಳು ಇಲ್ಲಿಯೇ ಇರುವವು, ಇಲ್ಲದಿದ್ದಲ್ಲಿ ಅಲ್ಲಿಯೂ ಇಲ್ಲ ಎಂದರು. ಇಗೋ ಗಂಗಾ ಯಮುನೆಗಳು ಎಂದು ಅವನ ಕೈಗಳನ್ನು ತಮ್ಮ ಪಾದಗಳ ಬಳಿ ಬೊಗಸೆ ಮಾಡಂದರು. ಸಣ್ಣ ಧಾರೆಯಾಗಿ ದಾಸಗಣುನ ಕೈಬೊಗಸೆ ತುಂಬ ತೀರ್ಥ ಬಂದಿತು. ಅವನು ಆ ತೀರ್ಥವನ್ನು ತೆಗೆದುಕೊಂಡು ಕ್ಷಣಕಾಲ ಆಲೋಚಿಸಿ ಶಿರಸ್ಸಿಗೆ ಮಾತ್ರ ಪ್ರೋಕ್ಷಿಸಿಕೊಂಡನು. ಬಾಬಾ ಮಂದಹಾಸವದನಾದಿ ಮೌನವಾಗಿ ವೀಕ್ಷಿಸಿದರು. ಬಾಬಾ ಮಹಾಸಮಾಧಿಯೆನ್ನಿದ ಬಳಿಕ ದಾಸಗಣು ಮತ್ತೊಬ್ಬ ಯೋಗಿಯನ್ನು ದರ್ಶಿಸಿದಾಗ ಆ ಯೋಗಿಯು, ಮೂರ್ಖ, ಸಾಯಿಯಂತಹ ಮಹಾತ್ಮರ ಪಾದಗಳಿಂದ ಬಂದ ತೀರ್ಥಜಲವನ್ನು ಅವರು ಮುಸಲ್ಮಾನನೆಂಬ ಸಂಕುಚಿತ ಬುದ್ಧಿಯಿಂದ ಶಿರಸ್ಸಿನಲ್ಲಿ ಧರಿಸಿದೆಯೇ ಹೊರತು ಬಾಯಿಯ ಮೂಲಕ ಒಳ ಸೇವಿಸಲೇ ಅಲ್ಲವೇ? ಎಷ್ಟು ಜನ್ಮಗಳ ತರಳಿದರೂ ನಿನಗೆ ಮತ್ತೆ ಅಂತಹ ಭಾಗ್ಯ ಲಭಿಸುವುದೇ? ಅಂತಹ ಆ ಮಹಾತ್ಮರು ಮತ್ತೆ ದೊರಕುವರೇ ಎಂದು ಬೈದು ಬುದ್ಧಿ ಹೇಳಿದರು. ಅಭಿನವ ತುಕಾರಾಂ ಎಂದು ಬಿರುದು ಪಡೆದ ಬಾಲಬುವಾ ಸುತಾರ್ ಮೊದಲು 1917ರಲ್ಲಿ ಶಿರಡಿಗೆ ಬಂದನು. ಅವನು ಬಾಬಾರಿಗೆ ನಮಸ್ಕರಿಸಿದ ತಕ್ಷಣ ಶ್ರೀ ಸಾಯಿ, ನನಗೆ ಇವನು 4 ವರ್ಷಗಳಿಂದ ಪರಿಚಯಸ್ಥನು ಎಂದರು. ಅವನು ಮೊದಲು ಆಶ್ಚರ್ಯಚಕಿತನಾದನೇ ಹೊರತು ಅದು ಹೇಗೆಂದು ತಿಳಿಯಲಿಲ್ಲ. ಅನಂತರ ಸ್ಮರಣೆ ಆಯಿತು. ತಾನು ಸರಿಯಾಗಿ 4 ವರ್ಷಗಳ ಹಿಂದೆ ಮುಂಬಯಿನಲ್ಲಿ ಮೊದಲು ಬಾಬಾರ ಬಗ್ಗೆ ಕೇಳಿ ಅವರ ಪಟಕ್ಕೆ ನಮಸ್ಕರಿಸಿದ್ದನು. ಅದನ್ನೇ ಬಾಬಾ ಅವರು ಹೇಳುವುದಾಗಿತ್ತು. ಸದಾಶಿವ ತಾರ್ಕಡ್ ವಿಗ್ರಹ ಗುರುಗಳನ್ನು ಪೂಜಿಸುವುದು ತರವಲ್ಲವೆಂದು ನಂಬುತ್ತಿದ್ದನು. ಆದರೆ ಸಾಯಿ ಭಕ್ತರಾದ ಹೆಂಡತಿ ಮಕ್ಕಳಿಗೆ ಅಡ್ಡ ಹೇಳುತ್ತಿರಲಿಲ್ಲ. ಒಂದು ಬಾರಿ ಅವನ ಹೆಂಡತಿ ಶಿರಡಿಗೆ ಹೊರಡಬೇಕೆಂದೆಣಿಸಿದಳು. ತಾರ್ಕಡ್ ತನ್ನ ಮಗನನ್ನು ಹೆಂಡತಿಗೆ ಜೊತೆಯಾಗಿ ಹೋಗೆಂದನು. ಆದರೆ ಮಗನಾದರೂ ತಾನು ಶಿರಡಿಗೆ ಹೋದರೆ ನಿತ್ಯವೂ ತಾನು ಮನೆಯಲ್ಲಿ ಇರುವ ಸಾಯಿನಾಥರ ಪಟಕ್ಕೆ ಮಾಡುವ ಪೂಜೆಯೇ ನಡೆಯದೆಂದು ಯೋಚಿಸಿ ಒಲ್ಲೆ ಅಂದನು. ತಾರ್ಕಡ್ ಗತ್ಯಂತರವಿಲ್ಲದೆ ಆ ಪೂಜೆಯನ್ನು ತಾನು ಮಾಡುವೆನೆಂದು ಮಾತುಕೊಟ್ಟು ಅನಂತರ ಆ ತಾಯಿ ಮಕ್ಕಳು ಒಂದು ಶನಿವಾರದ ದಿನ ಶಿರಡಿಯ ಸೇರಿದರು. ತಾರ್ಕಡ್ ತಾನು ಮಾತಿತ್ತ ಪ್ರಕಾರವೇ ಸೋಮವಾರದವರೆಗೂ ಯಥಾವಿಧಿಯಾಗಿ ಬಾಬಾರ ಪಟಕ್ಕೆ ಪೂಜೆ ಮಾಡಿದನು. ಆದರೆ ಮಂಗಳವಾರದಂದು ಕಚೇರಿಯ ಅವಸರದಲ್ಲಿ ನೈವೇದ್ಯ ಇಡುವುದು ಮರೆತುಹೋದನು. ಅನಂತರ ಆ ವಿಚಾರವನ್ನಿರಿತು. ಆದರೆ ಮಂಗಳವಾರದಂದು ಕಚೇರಿಯ ಅವಸರದಲ್ಲಿ ನೈವೇದ್ಯ ಇಡುವುದು ಮರೆತುಹೋದನು. ಅನಂತರ ಆ ವಿಚಾರವನ್ನರಿತು ಬಾಬಾರಿಗೆ ತನ್ನ ತಪ್ಪಿಗೆ ಕ್ಷಮಾಪಣೆ ಕೋರಿದನು. ಶಿರಡಿಗೆ ಪತ್ರ ಬರೆದನು. ಸರಿಯಾಗಿ ಆ ದಿನ ಅದೇ ಸಮಯದಲ್ಲಿ ಶ್ರೀಮತಿ ತಾರ್ಕಡ್ಗೆ ಶ್ರೀ ಸಾಯಿ ಅಮ್ಮ, ಹಸಿವಾಗಿದ್ದರಿಂದ ಏನಾದರೂ ತಿನ್ನಕ್ಕಾಗತ್ತೇಂತ ನಿಮ್ಮ ಮನೆಗೆ ಹೋದೆನು. ಪೂಜಾ ಕೋಣೆಯ ಬಾಗಿಲು ಹಾಕಿತ್ತು. ನಾನು ಹೇಗಲೋ ಒಳಕ್ಕೆ ಹೋದೆನು. ಅಲ್ಲಿ ಭಾವು ಸೋದರ ನನಗೆ ತಿನ್ನಲು ಏನೂ ಇಡದ ಕಾರಣ ಹಸಿವಿಯಿಂದಾನೇ ಹಿಂದಿರುಗಿ ಬಂದೆನು ಎಂದರು. ಆಕೆಗೆ ಬಾಬಾರ ಮಾತಿನ ಮರ್ಮವೇನೋ ತಿಳಿಯಲಿಲ್ಲ. ಆದರೆ ತನ್ನ ಮನೆಯ ಪೂಜೆಯ ಬಗ್ಗೆ ಕಳವಳಿಸುತ್ತಿದ್ದ ಆಕೆಯ ಮಗನಿಗೆ ಅರ್ಥವಾಯಿತು. ಆರತಿಯಾದ ಅನಂತರ ಅಂದು ಶ್ರೀ ಸಾಯಿನಾಥರು ಹೇಳಿದ ಮಾತುಗಳನ್ನು ದಾಖಲಿಸುತ್ತಾ ಪೂಜೆಯಲ್ಲಿ ಲೋಪಗೈಯಬೇಡ ಎಂದು ತಂದೆಗೆ ಪತ್ರ ಬರೆದೆನು. ಒಂದೇ ಸಮಯಕ್ಕೆ ಒಬ್ಬರ ಪತ್ರ ಇನ್ನೊಬ್ಬರಕ್ಕೆ ಸೇರಿದವು. ಇಂತು ಶ್ರೀ ಸಾಯಿನಾಥರಿಗೂ ಇವರ ಪಟಕ್ಕೂ ಭೇದವಿಲ್ಲವೆಂದಾಯಿತು. ಬಾಬಾ 1917ರಲ್ಲಿ ಒಂದು ರಾತ್ರಿ ಹೋಳಿ ಹುಣ್ಣಿಮೆಯ ಉದಯೋತ್ಸವ. ಹೇಮಾಡ್ ಪಂತನಿಗೆ ಕನಸಿನಲ್ಲಿ ಸನ್ಯಾಸಿ ರೂಪದಿ ದರ್ಶನವಿತ್ತು. ಮರುದಿನ ಮಧ್ಯಾಹ್ನ ಅವರ ಮನೆಗೆ ಭಿಕ್ಷೆಗೆ ಬರಬಲ್ಲೆನೆಂದು ಹೇಳಿದರು. ಹೇಮಾಡ್ ಪಂತು ಈ ವಿಚಾರವನ್ನು ತನ್ನ ಹೆಂಡತಿಗೆ ಹೇಳಲು ಆಕೆ ಮರುದಿನ ಒಬ್ಬ ಅತಿಥಿಗೂ ಸೇರಿ ಅಡುಗೆ ಮಾಡಿದಳು. ಎಲೆಗೆ ಬಡಿಸಿದ ಅನಂತರ ಅವರ ಆಗಮನಕ್ಕಾಗಿ ಭಕ್ತಿಯಿಂದ ಎದುರು ನೋಡುತ್ತಾ ಇದ್ದರು. ಸರಿಯಾಗಿ ಭೋಜನ ಸಮಯಕ್ಕೆ ಅಲಿ ಅಹಮ್ಮದ್, ಮೌಲಾನಾ ಇಸ್ಮು ಮುಜಾಫರ್ ಎಂಬ ಮುಸಲ್ಮಾನರಿಬ್ಬರು ಬಂದರು. ಅವರು ಕಾಗದದಲ್ಲಿ ಸುತ್ತಿದ ಒಂದು ಪಟವನ್ನು ಹೇಮಾಡ್ ಪಂತ್ ಅವರಿಗೆ ಕೊಟ್ಟರು. ಆದರೆ ವಿವರವನ್ನು ಅನಂತರ ಹೇಳುವೆನೆಂದು ತಿಳಿಸಿ ಹೊರಟು ಹೋದರು. ಕಾಗದವನ್ನು ತೆಗೆದು ನೋಡಲು ಅದು ಶ್ರೀ ಸಾಯಿನಾಥರ ಪಟವಾಗಿತ್ತು. ಸರಿಯಾದ ಸಮಯಕ್ಕೆ ಶ್ರೀ ಸಾಯಿ ಸಮರ್ಥರೇ ಆ ರೂಪದಲ್ಲಿ ಭಿಕ್ಷೆಗೆ ಆಗಮಿಸಿದರು. ತಮ್ಮ ಆಗಮನದ ಸೂಚನೆಯನ್ನು ಮೊದಲೇ ತಿಳಿಸಿದ್ದರು. ಹೇಮಾಡ್ ಪಂತ್ ದಂಪತಿಗಳು ಬಾಬಾರ ಆ ಪಟಕ್ಕೆ ಅತಿಥಿಗೆ ಬಡಿಸಿದ ಎಲೆಯ ಭೋಜನವನ್ನೇ ನೈವೇದ್ಯವಾಗಿ ಸಮರ್ಪಿಸಿ ತದನಂತರ ಎಲ್ಲರೂ ಭುಜಿಸಿದರು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.